ಚೂರು ಯೋಚನೆ ಮಾಡಬೇಕಾಗಿತ್ತು. ಅವನ 10 ಅಡಿ 15 ಅಡಿಲಿ ವಾಸ ಮಾಡೋಕ್ಕಾಗತ್ತಾ? ಇಲ್ಲ ಎಕ್ಸ್ಟೆನ್ಷನ್ ಆಗ್ತಾರೆ, ಇನ್ನೊಂದು ಕುಟುಂಬ ಅವ್ರ ಮಕ್ಕಳು ಮತ್ತೊಂದು ಮೊಮ್ಮಕ್ಕಳು ಉಳಿಯೋಕ್ಕಾಗತ್ತಾ? ಅಟ್ಲೀಸ್ಟ್ 20-30 ಕೊಡದೇ ಇದ್ಮೇಲೆ ನಾವು ಕೊಟ್ಟು ಪ್ರಯೋಜನ 10 ಅಡಿ 15 ಅಡಿ ಕೊಟ್ಟೇನು ಪ್ರಯೋಜನ? ಕೊಟ್ಟಿದ್ದೀರಿ 10 ಅಡಿ 10 ಅಡಿ ಎಕ್ಸ್ಟೆನ್ಷನ್ ಒಂದು ಜಾಗ ಇದೆ, ಅವಕಾಶ ಇದೆ. ರಸ್ತೆ ಮ್ಯಾಗ ರಸ್ತೆ ಮೇಲೆ ಯಾವ ಅವಕಾಶ ಬಿಟ್ಟು ರಸ್ತೆ ಮೇಲೆ ಬಂದಿದ್ದಾರೆ. ನೀವು ರಸ್ತೆ ಗುರುತಿಸೇ ಮಾಡಿಲ್ಲ, ನೀವು ರಸ್ತೆನೇ ಗುರುತು ಮಾಡಿಲ್ಲ. ಅಲ್ಲಿ ರಸ್ತೆ ಗುರುತು ಮಾಡಿದ್ದೀರಾ?
ಮಾಡ್ಕೋತೀವಿ ಸರ್
161 ಹಕ್ಕುಪತ್ರ ಕೊಟ್ಟು ರಸ್ತೆ ಗುರುತು ಮಾಡಿಲ್ಲ.
ನೀನು ಡೈರಿಗಳು ಕೊಟ್ಬಿಟ್ಟು ಫಸ್ಟ್.
ನಿಮ್ಗೆ ಅದು
ಮಾಡ್ಕೋತೀನಿ
ಚೆಕ್ ಮಾಡಿ ಮಾಡ್ತೀವಿ.
ಗೊತ್ತಾಗ್ಲಿಲ್ಲ ಅಂದ್ರೆ, ನಿಮ್ಗೆ ಹಕ್ಕುಪತ್ರ ಕೊಡಕ್ಕೆ ಗೊತ್ತಾಗಲ್ಲ ಅಂತಂದ್ರೆ ಯಾರು ಗೊತ್ತಿರೋರು ಇಲಾಖೆಯವ್ರ ಜೊತೆ ಸಂಪರ್ಕ ಮಾಡ್ಕೊಂಡು ಕೇಳ್ಕೋಬೇಕು ಅಲ್ವಾ? ಫಸ್ಟು ಇವರು
ಈಗ ಹಕ್ಕುಪತ್ರ ಕೊಟ್ಟ ಆಗ್ಬಿಟ್ಟಿದೆ ಸರ್. ಈಗ
ಸರ್, ನಮ್ಗೆ ಹಕ್ಕುಪತ್ರದಲ್ಲಿ ಇಲ್ಲ ಇಲ್ಲ ಸರ್, ಹಕ್ಕುಪತ್ರದಲ್ಲಿ ಈಗ ಅವರು ಏನು ವಾಸ ಮಾಡ್ತಿರ್ತಾರೆ ಆ ಜಾಗಕ್ಕೆ ಮಾತ್ರ ಹಕ್ಕುಪತ್ರ ಕೊಡೋದು, ಖಾಲಿ ಜಾಗಕ್ಕೆ.
ಕೂತ್ಕೊಂಡು ಅವ್ರು ಬಂದ್ ಬಂದ್ ನಮ್ಗೆಲ್ಲ ಅಳತೆ ಅಳತೆ ಮಾಡ್ತಿದ್ರೆ ಆಗುತ್ತೆ.
ಲಕ್ಷ್ಮೀಶ್ವರೇ, ನಾನು ಆಯ್ತು 5 ಅಡಿ 5 ಅಡಿಗೆ ಕೊಡಿ, ನಂದು ಅಬ್ಜೆಕ್ಷನ್ ಇಲ್ಲ.
ಯಾರನ್ನ ಹೇಳ್ತಾ ಇರೋದು?
ಆದ್ರೆ ನಮಗೊಂದು ಮನಸ್ಸಾಕ್ಷಿ ನಿಮ್ಮಿಂದ ಕೊಡಿ, ಅವ್ರು ಇಂಪ್ಲಿಮೆಂಟ್ ಮಾಡ್ತೀವಿ.
ಕೊಡ್ತಾ ಇದೀವಿ ಸರ್.
ರೈತ ಮಾಡ್ತಾನೋ ಈಗ ಜನಗಳ ಕೈಲಿ ಮಾಡಿಸ್ತೀರೋ ಅದೇನಾದ್ರೂ ಆಗಿರ್ಲಿ, ಕೆಲಸ
ಕೆಲಸ ಆಗ್ಬೇಕಷ್ಟೆ.
ಈಗ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕು ಸರ್.
ಮಾಡಿಸಿ, ಅದನ್ನ ಇಂಪ್ಲಿಮೆಂಟ್ ಮಾಡಿಸಿ. ಈಗ ನೀವಿಬ್ರು ಕೋರ್ಡಿನೇಷನ್ ಕೆಲಸ ಮಾಡ್ಬೇಕು ಇದಕ್ಕೆ. ಈಗ ನೀವು ಪ್ರಪೋಸಲ್ ರೆಡಿ ಮಾಡಿ ಅವ್ರು ಕೊಡಿ, ಅವ್ರು ಅಪ್ರೂವಲ್ ತಗೊಳ್ಳಿ,
ಅಂದರೆ ಅವರು ಡಿಸ್ಟ್ರಿಬ್ಯೂಟರ್ಗಳು ಟಚ್ ಮಾಡಲ್ಲ ಸರ್, FICಗಳು.
ಡಿಸ್ಟ್ರಿಬ್ಯೂಟರ್ ತಗೊಳ್ಳಿ ಬಿಡಿ.
ಮೈನ್ ಡಿಸ್ಟ್ರಿಬ್ಯೂಟರ್ ಕ್ಲಿಯರ್ ಆದರೆ FICಗಳಿಗೆ ಹೋಗುತ್ತೆ ಸರ್.
ಗೊತ್ತಾಯ್ತು ನನಗೆ, ಅಟ್ಲೀಸ್ಟ್ FICಗಳು ಕ್ಲಿಯರ್ ಆಗಲಿ ಬಿಡಿ, ಡಿಸ್ಟ್ರಿಬ್ಯೂಟರ್ ನೀವು ಮಾಡ್ಕೊಳ್ಳಿ.
ಹಾಂ sir,
ಹೂಳೆತ್ತದ್ರಲ್ಲಿ ಪುನಃ ನೆಕ್ಸ್ಟ್ ನೀವು FICಗಳಿಗೂ ನೀವು ಮಾಡಿ ಅಂತ ಹೇಳ್ತಾರೆ, ಅದ್ರ ಬಂದು ಇದು ಕ್ಲಿಯರ್ ಮಾಡಿಸಿ.
Okay sir.
ಅರ್ಥ ಆಯ್ತಾ ನಿಮ್ಗೆ?
ಸರಿ ಸರ್, ನಮ್ಮಿಂದನೇ ಬೇಕಾದ್ರೆ ಪ್ರೋಗ್ರಾಮ್ ರೆಡಿ ಮಾಡಿ ಕೊಡ್ತೀವಿ ಸರ್ ಅವ್ರಿಗೆ.
ರೆಡಿ ಮಾಡ್ಕೊಡಿ, ಮಾಡ್ಕೊಳ್ಳಿ ಅವರು. ನಿಮ್ಗೆ ಅರ್ಧ ಅರ್ಧ ಒತ್ತಡ ಕಡಿಮೆ ಆಗುತ್ತಲ್ಲ,
ಅದೇ ಬರ್ಡನ್ ಕಡಿಮೆ ಆಗುತ್ತೆ ಸರ್.
ಪ್ಲಾನ್ ಮಾಡ್ಕೊಡಿ ಅವ್ರಿಗೆ. FICಗಳು ಏನೇನು ಬರುತ್ತೆ ನಿಮ್ದು, ಹೂಳೆತ್ತಕ್ಕಾಗಲ್ಲ. ನೀವು ನಿಮ್ಮ ಡಿಸ್ಟ್ರಿಬ್ಯೂಟರ್ ಚಾನಲ್ಸೇ ಎತ್ಕೊಳ್ಳ, ನೀವು ಕೆನಲ್ಸೇ ಎತ್ಕೊಳಕ್ ಆಗ್ತಿಲ್ಲ. ಇನ್ನು ಅದಾದ್ಮೇಲೆ ಇದೆಲ್ಲ ಎತ್ಕೊಳಕ್ FIC ಎಲ್ಲಿದೆ
FIC touch ಮಾಡಲಿಕ್ಕೆ ಆಗಲ್ಲ ಸರ್.
ಹೇಳಿ, ಏನ್ ಹೇಳಿ?
FICಗಳು ನಾವು ಮಾಡಲ್ಲ ಸರ್. FICಗಳಿಗೆ ನಾವು ಅಟೆಂಡ್ ಮಾಡಲ್ಲ ಸರ್. ನಮ್ಮ ಡಿಸ್ಟ್ರಿಬ್ಯೂಟರ್ಗಳು ಮಾತ್ರ ಮಾಡ್ಕೊತೀವಿ ಸರ್.
ನೀವು ಮಾಡ್ತೀರಿ ಸರಿ, ಪ್ರೋಗ್ರಾಮ್ ನೀವು ಕೊಡಿ ಅಂತ ನಾನು ಹೇಳ್ತಾ ಇರೋದು.
ಹಾಂ ಸರ್, ಪ್ರೋಗ್ರಾಮ್ ಕೊಡ್ತೀವಿ ಸರ್. ಕೊಡ್ತೀವಿ ಸರ್.
ನೀವು ಡಿಸ್ಟ್ರಿಬ್ಯೂಟರ್ ಮಾಡ್ತೀರಲ್ಲ, ನೆಕ್ಸ್ಟು ಒಂದೊಂದ್ ಕಡೆ ನಿಮ್ಮನ್ನೇ ಮಾಡಿ ಅಂತಾರೆ, ಒಂದೊಂದ್ ಕಡೆ ರೈತರೇ ಮಾಡ್ಕೋತಾರೆ, ಒಂದೊಂದ್ ಕಡೆ ನಿಮ್ಗೆ ಒತ್ತಡ ಹಾಕ್ತಾರೆ, ಅದು ಮಾಡಿಸಿ ಇದು ಮಾಡಿಸಿ ಅಂತ.
ಹೌದು ಸರ್,
ಅದ್ರ ಬದಲು ನೀವು ಕೊಡಿ, ಕ್ಲಿಯರ್ ಆಗಲಿ.
ಕೊಡ್ತೀವಿ ಸರ್. ಪ್ರೋಗ್ರಾಮ್ ರೆಡಿ ಮಾಡಿಕೊಡ್ತೀವಿ sir.
ಡಿಸ್ಟ್ರಿಬ್ಯೂಟರ್ ನೀವು ಮಾಡಿ, FIC ಅವ್ರು ಮಾಡಲಿ.
ಪ್ರೋಗ್ರಾಮ್ ರೆಡಿ ಮಾಡಿಕೊಡ್ತೀವಿ ಸರ್.
ಹಾ, ರೆಡಿ ಮಾಡ್ಕೊಡಿ ಅವ್ರಿಗೆ, ಇಂಪ್ಲಿಮೆಂಟ್ ಮಾಡಲಿ.
ಪ್ರೋಗ್ರಾಮ್ ರೆಡಿ ಮಾಡಿಕೊಡ್ತೀವಿ ಸರ್.
ನೀವು ಜಾಸ್ತಿ ಹಾಕ್ಸಿ ಇದನ್ನ. ನಿಮ್ಗೆ ಈಗ ಮಾಡಿದಾಗ ನಮಗೆ ಮೇಜರ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ.
ನಮಗೆ 50% ಮಾತ್ರ ಕವರ್ ಮಾಡೋಕ್ಕಾಗುತ್ತೆ ಸರ್. 40 to 50% ನಮ್ಗೆ ಕೊಡೋ ಗ್ರ್ಯಾಂಟಲ್ಲಿ. ಇನ್ನು ಉಳಿಕೆ 60% ಹಂಗೆ ಉಳ್ಕುತ್ತೆ. ಅದ್ರಲ್ಲಿ ನಾವು ಮ್ಯಾನೇಜ್ ಮಾಡ್ತೀವಿ ಸರ್.
ನನಗೆ ಅರ್ಥ ಆಯ್ತು, ನಿಮ್ ಕಷ್ಟ ನನಗೆ ಅರ್ಥ ಆಯ್ತು. ಸರ್ಕಾರದಿಂದ ದುಡ್ಡು ಕೊಡ್ತಾರೆ ನಿಮ್ಗೆ. ಕೊಡದೇ ಸಂದರ್ಭದಲ್ಲಿ ಉಪಯೋಗಿಸ್ ಬರೋದಾರು ಎಫೆಕ್ಟಿವ್ ಆಗಿ ಉಪಯೋಗಿಸ್ಕೋಬೇಕಲ್ಲ.
ಉಪಯೋಗಿಸ್ಕೊತೀವಿ ಸರ್.
ಈಗ ನರೇಗಾದಲ್ಲಿ ನಮ್ಗೆ ಇದಕ್ಕೆ ಇವ್ರು ರಸ್ತೆ ಮಾಡಕ್ಕೆ ಕೊಡಲ್ಲ, ಬೇರೆ ಕಾಂಕ್ರೀಟ್ ರೋಡ್ಗಳು ಮಾಡಕ್ ಕೊಡ್ತಾ ಇಲ್ಲ.
ಕೊಡ್ತೀವಿ ಸರ್, ಪ್ರೋಗ್ರಾಮ್ ಕೊಡ್ತೀವಿ ಸರ್.
ಈಗ ಇದಕ್ಕೇನ್ ಅಡ್ಡ ಇಲ್ವಲ್ಲ?
ಅನ್ಲಿಮಿಟೆಡ್ ಕೊಡ್ತೀವಿ ನಾವು, ಅನ್ಲಿಮಿಟೆಡ್ ಕೊಡ್ತೀವಿ, ಏನೂ ಇಲ್ಲ.
ಈಗ
ದರಿದ್ರ ಇದೆಯಲ್ಲ, ಅದು ನಿಮ್ಗೆ ಕೊಡ್ತೀವಿ.
ನಾವು ಪ್ರೋಗ್ರಾಮ್ ಕೊಡ್ತೀವಿ ಸರ್, ಈ ವಾರ ಕೊಡ್ತೀವಿ ಸರ್.
ಮೊದಲು ಇದನ್ನ ಮಾಡಿಸಿ. ಮೊದಲು ಈ ಪ್ರೋಗ್ರಾಮ್ ಈ ವಾರ ಕೊಟ್ಟಿರೋ ಪ್ರಯೋಜನ ಆಯ್ತು. ನೆಕ್ಸ್ಟ್ ನಾನೀಗ ನೀವು ಮಾನಿಟರ್ ಮಾಡ್ಕದೆ ಈಗಲೂ ಕೊಡ್ತೀರಾ?
ಈಗಲೂ ಇಲ್ಲ, ಈಗಲೂ ಕೊಡ್ತೀವಿ, ಈಗಲೂ ಕೊಡ್ತೀವಿ, ಈಗಲೂ ಸ್ಯಾಂಕ್ಷನ್ ಕೊಡಿಸ್ತೀವಿ.
ಮತ್ತೆ ಮಾಡಿಸಿ, ಮತ್ತೆ ನೀವು ಪ್ರಪೋಸಲ್ ಕಳಿಸಿ, ನೀವು ಪುಟಪ್ ಮಾಡಿಸಿ, ಅಪ್ರೂವ್ ಮಾಡಿಸಿ.
ಈ ವಾರ ಪ್ರೋಗ್ರಾಮ್
ಎಷ್ಟು ಮ್ಯಾಕ್ಸಿಮಮ್ ಆಗುತ್ತೆ ಅಷ್ಟು FICಗಳು ಕ್ಲಿಯರ್ ಆಗಲಿ. ಗೊತ್ತಾಯ್ತಾ ನಿಮಗೆ? ಡಿಸ್ಟ್ರಿಬ್ಯೂಟರಿ ನಾವು ಮಾಡ್ಕೊಳ್ಳೋಣ. ಈಗ ಫಸ್ಟ್ FICಗಳು ಎಷ್ಟಿದೆ ಅಷ್ಟು ಕ್ಲಿಯರ್ ಆಗಲಿ. ಫುಲ್ಲು ನಮ್ಮ ತಾಲೂಕು ವೈಸ್ ಎಲ್ಲಿದೆ ಅದು ಕೊಡಿಸಿ, ಹಂತ ಹಂತವಾಗಿ ಇಂಪ್ಲಿಮೆಂಟ್ ಮಾಡಲಿ.
ಇನ್ಕ್ಲೂಡಿಂಗ್ FIC tank draft ಚಾನಲ್ಗಳು ಬರುತ್ತಲ್ಲ ಸರ್, ಅದು ಬೇಕಾದ್ರೆ ಮಾಡಿಕೊಟ್ರೆ
ಕೊಡಿ, ಮಾಡಿಸಿ ಕೊಡಿ.
ಸರಿ.
Okay sir.
ನೀವು ಆದಷ್ಟು ಅನುದಾನ ಬರ್ದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾವ್ದು ಅನುದಾನ ಬರುತ್ತೆ, ಎಲ್ಲಿ ಇಂಪ್ಲಿಮೆಂಟ್ ಚಾರ್ಜ್ ಯೋಚನೆ ಮಾಡ್ಬೇಕಲ್ಲ ನೀವು ಅಧಿಕಾರಿಗಳು. ನೀವು ಕೋರ್ಡಿನೇಷನ್ ಮಾಡ್ಕೋಬೇಕಲ್ಲ ಒಬ್ರಿಗೊಬ್ರು.
ನಾವು ದಾವಣಗೆರೆ ಪಂಚಾಯತಿ ವ್ಯಾಪ್ತಿಲಿ ಕೊಟ್ಟಿದ್ದೀವಿ ಸರ್. ಅವರು ಒಂದು ಸ್ವಲ್ಪ ರಿಕ್ವೆಷನ್ ಕೊಟ್ಟಿದ್ದೀವಿ ಸರ್, ಅದು ಮಾಡಿ.
ಪಂಚಾಯತಿ ವ್ಯಾಪ್ತಿ ಕೊಟ್ಟಿದ್ದೀರಿ.
ಹಾಂ ಸರ್,
ಈಗ ನಮ್ಮ ಅಗ್ರಿಕಲ್ಚರ್ ಇಲಾಖೆಯಿಂದ ಇಂಪ್ಲಿಮೆಂಟ್ ಮಾಡ್ತಾರೆ. ನೀವು ಪ್ರಪೋಸಲ್ ಕೊಡಿ, ಅವ್ರ ಪ್ರಪೋಸಲ್ ಅಪ್ರೂವಲ್ ತಗೊಳ್ಳಿ, ಅವ್ರ ಕೆಲಸ ಇಂಪ್ಲಿಮೆಂಟ್ ಮಾಡಲಿ. ಪಂಚಾಯತಿಯಿಂದ ಮಾಡೋದು ಪಂಚಾಯತಿಯಿಂದ ಮಾಡ್ತಾರೆ, ಅವರ ಡಿಪಾರ್ಟ್ಮೆಂಟಿಂದ ಇಂಪ್ಲಿಮೆಂಟ್ ಮಾಡೋಕೆ ಅವಕಾಶ ಇದೆಯಲ್ಲ ಇವ್ರಿಗೆ.
ಮಾಡಿಕೊಡ್ತೀವಿ ಸರ್, ಪ್ರೋಗ್ರಾಮ್ ಮಾಡಿ.
ಮಾಡಿಸಿ. ಇದು
ನಾವೇ ನೋಡಿ ಇಲ್ಲಿ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳೋ ಸುಮ್ಮನೆ ಹಿಡಿತದೆ.
ಯಾವ್ದು ಸರಿಯಾಗಿಲ್ಲ ನಿಮ್ದು?
ಹ್ಞೂ,
ಆಮೇಲೆ ಟೌನಲ್ಲಿ ಎರಡು ವರ್ಕ್ ನಡೀತೈತೆ ಸರ್, KRDL hostel work. Last
ಸರಿ ಅಪ್ಪ, ಆಯ್ತೀಗ ಏನಮ್ಮ ನಿಮ್ಮ ಹೆಡ್ ಆಫ್ ಅಕೌಂಟು ಇದು
Hunsur town ಮತ್ತು ಗೌಡಗೆರೆ.
ಎಲ್ಲಿದೆ ಇದು?
ಆಯ್ತು. ಇದೇನು 90 ಹೆಚ್ಚಿನ ಊಟ ಮತ್ತು ವಸತಿ ವೆಚ್ಚ
EBL sir.
55.
26 lakh ಅದಲ್ಲ ಅದು
College. ಹೌದು ಸರ್.
ಏನದು?
EBL sir, ಅದೇ ಎಕ್ಸ್ಟ್ರಾ ಮಕ್ಕಳು, ಕಾಲೇಜ್ ಮಕ್ಕಳಿಗೆ ಬರೋದು 1000.
ಈ 005 ನಿಮ್ದು
ಹಾಂ ಸರ್.
1 ಕೋಟಿ 6 ಲಕ್ಷ ಇದೆಯಾ? ಪದವಿ ಪೂರ್ವ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿಗಳ ನಿರ್ವಹಣೆ
ಹೌದು ಸರ್, 14 ಮೆಂಬರ್ಸ್ ಇದ್ದಾರೆ ಸರ್. ವೇತನ.
1 ಕೋಟಿ 6 ಲಕ್ಷ ಕೊಡ್ತೀರಾ?
ಹೌದು ಸರ್, ಬೇಕಾಗುತ್ತೆ ಸರ್.
ಎಷ್ಟು ಒಬ್ರಿಗೆ?
ಪರ್ಮನೆಂಟ್ 40,000 ಹಿಂಗೆ ಒಬ್ಬೊಬ್ರದ್ದು ಒಂದೊಂದು ಥರ ಇರ್ತದೆ ಸರ್.
ಪರ್ಮನೆಂಟ್ 14 ಜನ.
14 ಜನ ಸರ್.
1 ಕೋಟಿ 6 ಲಕ್ಷ ಇದೆಯಾ ಅದು?
ಹೌದು ಸರ್.
ಎಷ್ಟು ಕೊಡ್ತೀವಿ ತಿಂಗಳಿಗೆ 14 ಜನಕ್ಕೆ
45, 50 ಹಂಗೆ ಇರ್ತದೆ ಸರ್ ಒಬ್ಬೊಬ್ರು ಸರ್.
ಒಬ್ಬೊಬ್ರಿಗೆ? 33 ಏನೋ
ಅದೇ ಸರ್, ದಿನಗೂಲಿ ನೌಕರರು ವೇತನ.
ಅಲ್ಲಿ 24 ಲಕ್ಷ
ಹೌದು ಸರ್.
6 ಜನಕ್ಕೆ. 251
ಅದು ಉಪಧನ ಸರ್, ಲಾಸ್ಟ್ ಯಾರು ರಿಟೈರ್ಡ್ ಆಗ್ತಾರೆ ಅವ್ರಿಗೆ ಎಕ್ಸ್ಗ್ರೇಸ್ ಇದೆ.
ಏನಪ್ಪ ಅದನ್ನ? 34
34 out sources.
234.
ಅದೇ ಸರ್, ಆಹಾರ ಕಾರ್ಯಕ್ರಮ ಇದೆ.
ಹಾಂ,
ಫುಡ್ದು ಅದೇ ಹೇಳಿದ್ನಲ್ಲ ಸರ್, 221 ಹೇಳಿದ್ನಲ್ಲ, ಅದೇ ರೀತಿ 61 ಹೆಡ್ ಆಫ್ ಅಕೌಂಟ್ಗೆ ಇದು ಸಪ್ರೇಟ್.
234 ಇದು.
ಹೌದು ಸರ್.
ಇದು ಹೌದು ಸರ್.
234 ಕೊಟ್ಟರಾ?
ಹಾಂ, ಕೊಟ್ಟಿದ್ದು ಸರ್.
51?
51 ಇತರೆ ಕಾರ್ಯಕ್ರಮಕ್ಕೆ ಬೇರೆ ಕಚೇರಿ ವೆಚ್ಚ, ಬೇರೆ ಬೇರೆ ನಿಲಯ ನಿರ್ಮಾಣದ ಇತರೆ ಖರ್ಚು.
ಹಾಂ, ಏನ್ ಕೆಲಸ ಮಾಡಿ 62 ಲಕ್ಷ ಇದೆಯಲ್ಲ, ಏನ್ ಮಾಡ್ತೀರ ಅದ್ರಲ್ಲಿ?
ಸೊ ಉದಾಹರಣೆ ಎಲೆಕ್ಟ್ರಿಕಲ್ ರಿಪೇರಿ, ವಾಟರ್ ಪ್ಯೂರಿಫೈ ಕೆಟ್ಟೋದಾಗ, ಸೋಲಾರ್ ರಿಪೇರಿ ಇದ್ದಾಗ.
ಅದಕ್ಕೆ 62 ಲಕ್ಷ ಇದೆಯಾ?
ಹ್ಞೂ ಸರ್.
ರಿಪೇರಿ ಎಷ್ಟು ಬರುತ್ತಾ?
ಬರುತ್ತೆ ಸರ್. ಇಲ್ಲ ಅಂದರೆ ವಾಪಸ್ ಕಳಿಸ್ತೀವಿ ಸರ್.
1230 ಜೀವನ ಅಂತೀರ ಗುರಿಗೆ. ಅಲ್ಲಿದು ಆಯ್ತು.